ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಶನಿವಾರ ಮಾತ್ರ ಕಷ್ಟದಲ್ಲಿರುವವರಿಗೆ ಉಚಿತವಾಗಿ ಜ್ಯೋತಿಷ್ಯವನ್ನು ಹೇಳಲಾಗುವುದು ವೀಕ್ಷಕರೇ. ಸೊ ಫ್ರೀಯಾಗಿ ಹೇಳಬಾರ್ದು. ಸೊ ಯಾಕಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ, ಫ್ರೀಯಾಗಿ ಜ್ಯೋತಿಷ್ಯವನ್ನು ಹೇಳಬಾರದು. ನೀವು ಜ್ಯೋತಿಷ್ಯವನ್ನು ದಯವಿಟ್ಟು ಫ್ರೀಯಾಗಿ ಯಾರ ಹತ್ರನೂ ಕೇಳೋಕ್ಕೋಗಬೇಡಿ. ಸೊ ಹಾಗಾಗಿ ನಾನು <clears throat> ನಿಮಗೆ ಶನಿವಾರ ಮಾತ್ರ ಉಚಿತವಾಗಿ ಜ್ಯೋತಿಷ್ಯವನ್ನು ಹೇಳುತ್ತೇನೆ. ಸೊ ನಿಮಗೆ Registration Fees-108 ರೂಪಾಯಿ ಮಾತ್ರ ಇರುತ್ತದೆ. ಆಸಕ್ತರು, ಕಷ್ಟದಲ್ಲಿ ಇರುವವರು ಈ ಉಪಯೋಗವನ್ನು ತೆಗೆದುಕೊಳ್ಳಿ. 108 ರೂಪಾಯಿ ರಿಜಿಸ್ಟ್ರೇಷನ್ ಮಾಡಿಸಿಕೊಂಡು ನೀವು ಜಾತಕವನ್ನು ಕೇಳಬಹುದು. ಇದು ಶನಿವಾರ ಮಾತ್ರ.